ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು Swift Dzire ಒಂದು ಕಳ್ಸ್ಕೊಡ್ತಿಲ್ಲ, ವೈಟ್ ಬೋರ್ಡ್ ಇಲ್ಲ, ವೈಟ್ ಕಾರ್.
ಹಾ ಡಿಸೈರ್. ಹಾ, Dzire white colour eighteen model sir ಅದು.
ಏಯ್ಟೀನ್ ಇದು?
ಹಾ ಸರ್.
ಇದೆಷ್ಟೈತೆ ಓನರ್ಶಿಪ್ ಗಾಡಿ?
ಇದು ಸೆಕೆಂಡ್ ಓನರ್ ಗಾಡಿ.
ಇದ್ರ ಸೆಕೆಂಡ್ ಓನರಾ?
ಹಾ sir, diesel variant.
Diesel variant.
ಹಾ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್, ಚೆನ್ನಾಗಿದೆ ಗಾಡಿ.
ಇದು ವೈಟ್ ಇದು ವೈಟ್ ಬೋರ್ಡ್ ಅಲ್ಲ ಗಾಡಿ?
ವೈಟ್ ಬೋರ್ಡ್ ಗಾಡಿ ಸರ್ ಇದು. ಹಾ.
ಇದೇನು ಬರ್ತದೆ ಗಾಡಿ ಫೀಚರ್ಸ್, ಇಂಟೀರಿಯರ್?
ಸರ್, ವಿಡಿಐ ಇದೆ ಗಾಡಿ.
ಹಾಂ.
ಮಿಡಲ್ ವೇರಿಯಂಟ್ ಗಾಡಿ.
ಹಾಂ, ಮಿಡ್ ವೇರಿಯಂಟ್ ಅದು.
ಹಾ, power wind power window, power steering, A C.
Power steering, A C. System ಬರ್ತದಲ್ಲ?
System ಎಲ್ಲ ಕಂಪ್ನಿ ಸಿಸ್ಟಮ್.
ಹ್ಞೂ, diesel vehicle.
ಹಾ, Diesel vehicle sir, ಚೆನ್ನಾಗಿದೆ.
ಟ್ವೆಂಟಿ ಕೊಡ್ತದಲ್ಲ ಮೈಲೇಜು Swift Dzire?
ಏ ಬರುತ್ತೆ sir, twenty two plus.
Twenty twenty two plus ಬರ್ತದ?
ಹಾ, ಇನ್ನೂ ಚೆನ್ನಾಗಿ ಓಡಿಸಿದ್ರೆ ಬರುತ್ತೆ sir, twenty four twenty five ತರ ಎಲ್ಲ ಬರುತ್ತೆ.
ಈ ಗಾಡಿ ಮೇಲೆ ಲೋನ್ ಲೋನ್ ಇಲ್ಲ ಅಲ್ಲ?
ಲೋನ್ಗಳಿಲ್ಲ ಸರ್, ಲೋನ್ ಇದೆ ಸರ್, ಗಾಡಿ ಮೇಲೆ ಲೋನ್ ಇದೆ.
ಲೋನ್ ಇದೆ ಇದು?
ಲೋನ್ ಇದೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತಾರಾ, ಕಂಟಿನ್ಯೂ ಕೊಡ್ತಾರ ಅದು?
ಆ, ಅದು ನೋಡೋಣ ಸರ್, ಬೈಟಕ್ ಹೆಂಗ್ ಕುತ್ಕೋತಾರೆ ಕಸ್ಟಮರ್.
ಹಾಂ ಹಾಂ
ಕಸ್ಟಮರ್ ಮೇಲೆ ಡಿಪೆಂಡೆಂಟ್ ಸರ್ ಅದು.
ಹೌದಾ?
ಹಾ, ಇವಾಗ ಹಿಂಗೆ ಅಂದ್ರೆ ಹಿಂಗ್ ಮಾಡೋಣಂತೆ, ಇಲ್ಲ ಹಿಂಗ ಅಂದ್ರೆ ಅವ್ರು ಯಾವ ತರ ಅಂತಾರೆ ಆ ತರ ಕಸ್ಟಮರ್ ಮೇಲೆ ಮಾಡೋಣಂತೆ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಆ ರನ್ನಿಂಗ್ ಸರ್ ಇದು ಏಯ್ಟಿ ಏಟ್ ತೌಸಂಡ್ ಏನಾಗಿದೆ ಸರ್.
Eighty eight.
ಹೌದು.
ಹ್ಞೂ, ಓಕೆ ಓಕೆ ಟೈರ್ಗಳು?
ಜೆನ್ಯೂನ್ ಇದೆ ಗಾಡಿ ಸರ್.
ಟೈರ್ಸ್ ಅಣ್ಣ?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ನ್ಯೂ ಕಂಡೀಷನ್ ನ್ಯೂ ಕಂಡೀಷನ್ ಇದೆ ಟೈರ್.
ಚೆನ್ನಾಗಿದಾವ? ಹಾಂ ಹಾಂ ಇದೆಲ್ಲ ಐತೆ ಲೊಕೇಶನ್ ಗಾಡಿ?
ಹ್ಮ್ ಲೊಕೇಶನ್ ಇದು ಕೂಡ ಬಿಜಾಪುರ್ ಸರ್.
ಬಿಜಾಪುರ.
ಹಾ.
ಲೋಕಲ್ ಏರಿಯಾನಾ?
ಹಾ, ಇಲ್ಲೇ ಲೋಕಲ್ ಸರ್. ಹಾ
ಎಷ್ಟು ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇದು ಕಸ್ಟಮರ್ ಸೆವೆನ್ ತರ್ಟಿ ಅಂತ ಹೇಳ್ತಾ ಇದಾರೆ.
ಸೆವೆನ್ ತರ್ಟಿ, ಮೂ ಏಳು ಎಪ್ಪತ್ತಾ?
ಹಾ, ಹೌದೌದು.
ಏಳು ಲಕ್ಷದ ಎಪ್ಪತ್ತು ಸಾವಿರ. ಹ್ಞೂ.
ಏಳು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದಾರೆ. ಏಳು ತನಕ ಟ್ರೈ ಮಾಡ್ತೀನಿ ಸರ್.
ಏಳುವರೆಗೂ ಮಾಡಿಸ್ಕೊಡ್ತೀರಾ?
ನಾ ಕ್ಯಾಶ್ ತಗೊಂಡ್ ಬಂದ್ರೆ ಏಳು ತನಕ ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ
ನೋಡೋಣ, ಆದ್ರೂ ಕೂಡ ಒಂದ್ ಸ್ವಲ್ಪ ನೋಡೋಣ ಸರ್, ಏನಾದ್ರು ಮೈನಸ್ ಹೊಂಟ್ರೆ ನೋಡೋಣಂತೆ.
ಹೌದಾ?
ಹಾ, ಏಳು ಅಂಕರ್ ಶೇರ್ ಮಾಡಿಸ್ಕೊಡ್ತೀನಿ.
ಹೌದಾ?
ಹಾ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀನಿ ನಾವು ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ನೀವೇ ಕೂತು ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡ್ಸಿ ಅಣ್ಣ.
ಮಾಡಿ ಸರ್, ಮಾಡಿ. ನಾ ಅವಶ್ಯವಾಗಿ ಸರ್, ಅವಶ್ಯವಾಗಿ. ನಿಮ್ ಕಡೆಯಿಂದ ಇದ್ರ ಕಡಿಮೆ ಅವಶ್ಯವಾಗಿ ಕಡಿಮೆ ಮಾಡ್ತೀನಿ.
Okay, thank you.
ನಮಸ್ತೆ ಸರ್.
ಓಕೆ ಅಣ್ಣ.